ಬಳಪ ಹಿಡಿದ
ವಿದ್ಯಾರ್ಥಿಗಳ ಪಾಲಿಗೆ ನಿಜ ರೂಪದ ದೇವರು, ಭವಿಷ್ಯ ಕೆತ್ತುವ ಶಿಲ್ಪಿಗಳೇ ಗುರುಗಳು. ಜೀವನದಲ್ಲಿ ಏಳಿಗೆ ಬಯಸೋ ಶಿಕ್ಷಕರಿಗೆ ಹಳೆ ವಿದ್ಯಾರ್ಥಿಗಳಿಂದ ಚಿಕ್ಕ ಉಡುಗೊರೆ.
ಪ್ರತಿಯೊಂದು
Sondekoppa ದ ಚನ್ನಕೇಶವ ಪ್ರೌಢಶಾಲೆಯಲ್ಲಿ ಅದ್ಧೂರಿ ಗುರುವಂದನಾ ಕಾರ್ಯಕ್ರಮ.
ಜ್ಞಾನದ ಹಸಿವಿದ್ದಾಗ ಮೊದಲು ಕೊನೆಯಿಲ್ಲ, ತಾಯಿಗೂ ಪಾಠ ಹೇಳಿದ ಗುರುವೇ ಅರಿವು.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತಾರೆ. ಅಂದ್ರೆ ಗುರುವು ಬ್ರಹ್ಮ, ಗುರುವು ವಿಷ್ಣು, ಗುರುವು ಮಹೇಶ್ವರ, ಗುರುವು ಸರ್ವಶಕ್ತ ಎಂದರ್ಥ. ಅಂತಹ ಗುರುಗಳು ವಿದ್ಯಾರ್ಥಿಗಳ ಪಾಲಿಗೆ ನಿಜ ರೂಪದ ದೇವರುಗಳಾಗಿ ಅಕ್ಷರ ದಾನ ಮಾಡಿ ವರ್ಷಗಳು ಕಳೆದಂತೆ ಮತ್ತೊಬ್ಬ ವಿದ್ಯಾರ್ಥಿಯ ಭವಿಷ್ಯವನ್ನ ಕೆತ್ತುತ್ತಾ ಸಾಗುವ ಒಬ್ಬ ಶಿಲ್ಪಿಯೇ ಈ ಗುರು. ಅಂತಹ ದೇವರ ಸಮಾನವಾದ ಗುರುಗಳಿಗೆ ಸಿಗುವ ದೊಡ್ಡ ಉಡುಗೊರೆಯೇ ಗುರುವಂದನಾ ಸನ್ಮಾನ ಕಾರ್ಯಕ್ರಮ.
ಶಿಕ್ಷಣ ಶಿಕ್ಷೆ ಅಲ್ಲ, ನಮ ಕಾಯುವ ರಕ್ಷೆ, ತಿದ್ದೋ ಗುರುವಿನ ತಾಳ್ಮೆ ನಮ್ಮ ಬರವಣಿಗೆ.
ಹೌದು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂಬ ಈ ಗಾದೆ ಮಾತು ಅಕ್ಷರಶಃ ಸತ್ಯ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ. ಎಲ್ಲರ ಮುಖದಲ್ಲಿ ಏನೋ ಒಂದು ಹೊಸ ಮಂದಹಾಸ. ಬಾಲ್ಯದ ಕ್ಷಣಗಳನ್ನ ನೆನೆದು ನೆಚ್ಚಿನ ಶಿಕ್ಷಕರ ಆರೋಗ್ಯವನ್ನ ವಿಚಾರಿಸುತ್ತಿರುವ ಹಳೆಯ ವಿದ್ಯಾರ್ಥಿಗಳು. ನಿವೃತ್ತಿ ಹೊಂದಿ ಅದೆಷ್ಟೋ ವರ್ಷಗಳೇ ಆದ್ರೂ ಶಿಷ್ಯಂದಿರನ್ನ ಮರೆಯದ ಗುರುಗಳು. ಈ ಎಲ್ಲಾ ಸನ್ನಿವೇಶಗಳು ಕಂಡುಬಂದಿದ್ದು ಬೆಂಗಳೂರು ಉತ್ತರ ತಾಲೂಕಿನ Sondekoppa ಚನ್ನಕೇಶವ ಪ್ರೌಢಶಾಲೆಯಲ್ಲಿ ಆಯೋಜನೆಗೊಂಡಿದ್ದ ಗುರುವಂದನಾ ಕಾರ್ಯಕ್ರಮದಲ್ಲಿ. ಎಸ್, ಹಳೆಯ ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ಶಿಕ್ಷಕರಿಗೆ ಸನ್ಮಾನ ಮಾಡಿದ ಕ್ಷಣ ಇದು. ವಿದ್ಯಾರ್ಥಿಗಳು ಶಿಕ್ಷಕರಿಗೆ ತಂದುಕೊಡುವ ಅತ್ಯಂತ ದೊಡ್ಡ ಗೌರವ ಇದು. ಎಷ್ಟೋ ವರ್ಷಗಳ ನಂತರ ಕಳೆದ ಕ್ಷಣಗಳನ್ನ ನೆನಪಿಸುವ ಅಭೂತಪೂರ್ವ ಸಂದರ್ಭ ಇದು. ಹಳೆಯ ವಿದ್ಯಾರ್ಥಿಗಳ ಈ ಕಾರ್ಯಕ್ರಮಕ್ಕೆ ಶಿಕ್ಷಕರ ಕಣ್ಣುಗಳು ತುಂಬಿ ಬಂದಿದ್ದಂತೂ ನಿಜ. ಹಿರಿಯ ವಿದ್ಯಾರ್ಥಿಗಳಾದ ರಘು ಮತ್ತು ಪವಿತ್ರ ತಮ್ಮ ನೆಚ್ಚಿನ ಶಿಕ್ಷಕರಿಗೆ ಅದ್ಧೂರಿ ಸ್ವಾಗತ ಕೋರಿದ್ರು. ತಮ್ಮ ವಿದ್ಯಾರ್ಥಿಗಳು ನೀಡಿದ ಅಭೂತಪೂರ್ವ ಸನ್ಮಾನ ಕಾರ್ಯಕ್ರಮವನ್ನ ನೋಡಿ ನಿವೃತ್ತ ಶಿಕ್ಷಕರು ಮೂಕ ವಿಸ್ಮಿತರಾಗಿದ್ರು. ಅದು ಅಲ್ಲದೆ ವಿದ್ಯಾರ್ಥಿಗಳ ಮಕ್ಕಳು ಕೂಡ ಇದೇ ವೇದಿಕೆ ಮೇಲೆ ಡ್ಯಾನ್ಸ್ ಮಾಡುವ ಮೂಲಕ ಹಿರಿಯ ಶಿಕ್ಷಕರಿಗೆ ಮನರಂಜನೆ ನೀಡಿದ್ರು.
ಮೂಷಿಕ ವಾಹನ ಮೋದಕ ಹಸ್ತೆ.
ಒಟ್ಟಿನಲ್ಲಿ ಹಳೆಯ ವಿದ್ಯಾರ್ಥಿಗಳು ಗುರುವಂದನಾ ಕಾರ್ಯಕ್ರಮ ಮಾಡುವುದು ಗುರುಗಳಿಗೆ ಕೊಡುವ ಅಭೂತಪೂರ್ವ ಗೌರವ ಅಂತಾನೆ ಹೇಳಬಹುದು. ವಿಶೇಷ ಅಂದ್ರೆ ಗುರುವಂದನಾ ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕರು ತಂದೆ ತಾಯಿ ಅತ್ತೆ ಮಾವಂದಿರನ್ನ ವೃದ್ಧಾಶ್ರಮಕ್ಕೆ ಕಳಿಸಬೇಡಿ ಎಂದು ಎಲ್ಲಾ ವಿದ್ಯಾರ್ಥಿಗಳಲ್ಲಿ ಪ್ರತಿಯೊಬ್ಬ ಶಿಕ್ಷಕರು ಮನವಿ ಮಾಡಿಕೊಂಡಿದ್ದು ಮಾತ್ರ ವಿಶೇಷತೆಯಲ್ಲಿ ವಿಶೇಷ ಅನಿಸಿತು. ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಒಂದನೇ ಬ್ಯಾಚ್ನ ಎಲ್ಲಾ ವಿದ್ಯಾರ್ಥಿಗಳು ಹಾಗೂ ಹಿರಿಯ ಶಿಕ್ಷಕರುಗಳು ಪಾಲ್ಗೊಂಡಿದ್ರು.
ಗುರವೇ ನಮಃ.
Anil M Talakatti, Janashakti news, Bengaluru.